ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಾದರೂ ಸಾಧಿಸಬೇಕೆಂಬ ಹಠದಿಂದ ಮತ್ತು ಸಿನಿಮಾಗಳ ಮೇಲಿನ ಮೋಹದಿಂದ ತಮಗೆ ಸಿಕ್ಕಿದ್ದ ಗೌರ್ಮೆಂಟ್ ಜಾಬನ್ನೇ ಬಿಟ್ಟು ಇಂಡಸ್ಟ್ರಿಗೆ ಬಂದು ಹೇಗೋ ಕಷ್ಟಪಟ್ಟು ಆಫರ್ ಗಿಟ್ಟಿಸಿಕೊಂಡು ಅದ್ಭುತವಾಗಿ ನಟಿಸಿ ಫೇಮ್ ಗಳಿಸಿದ ನಟರು ನಮ್ಮ ಇಂಡಸ್ಟ್ರಿಯಲ್ಲಿದ್ದು, ಸಿನಿಮಾಗಾಗಿ ಗೌರ್ಮೆಂಟ್ ಜಾಬನ್ನೇ ಬಿಟ್ಟ ನಟರು ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. KS Ashwath. Kannada cinema industry ಕಂಡಂತಹ ಅದ್ಭುತ ನಟ ಅಶ್ವಥ್ ಅವರ ಹೆಸರು ಕೇಳಿದ ತಕ್ಷಣ ನೆನಪಾಗುವುದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿರುವ ರಾಮಾಚಾರಿ ಸಿನಿಮಾದ ಚಾಮಯ್ಯ ಮೇಷ್ಟ್ರು ಪಾತ್ರ. ಈ ಸಿನಿಮಾದ ನಂತರ ಇವರನ್ನ ಅಭಿಮಾನಿಗಳು ಚಾಮಯ್ಯ ಮೇಷ್ಟ್ರು ಎಂದೇ ಕರೆಯಲು ಪ್ರಾರಂಭಿಸಿದ್ದರು. ಅಷ್ಟರ ಮಟ್ಟಿಗೆ ಈ ಸಿನಿಮಾ ಅಶ್ವಥ್ ಅವರಿಗೆ ಫೇಮ್ ತಂದುಕೊಟ್ಟಿತ್ತು. 5 ದಶಕಗಳ ಕಾಲ ನಮ್ಮನ್ನ ರಂಜಿಸಿರುವ ಅಶ್ವಥ್ ಅವರು ಈ ಸುದೀರ್ಘ ವೃತ್ತಿ ಜೀವನದಲ್ಲಿ ಸುಮಾರು 370ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಇಂಡಸ್ಟ್ರಿಗೆ ಬರುವ ಮುನ್ನ ಸರ್ಕಾರಿ ನೌಕರರಾಗಿದ್ದು, ಇವರು ಫುಡ್ ಆಫೀಸರ್ ಆಗಿ ಕೆಲಸವನ್ನ ನಿರ್ವಹಿಸಿದ್ದು, ನಂತರ ಡೆಪ್ಯೂಟಿ ಕಮಿಷನರ್ ಆಫೀಸ್ನಲ್ಲಿ ಸ್ಟೆನೋಗ್ರಾಫರ್ ಆಗಿ ಸುಮಾರು 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ನಟನೆಯ ಮೇಲೆ ಒಲವಿದ್ದ ಕಾರಣ ಗೌರ್ಮೆಂಟ್ ಜಾಬ್ಗೆ ಗುಡ್ ಬೈ ಹೇಳಿ ಶ್ರೀಪೀಠ ಎಂಬ ನಾಟಕ ಕಂಪನಿ ಸೇರಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿ ನಂತರ ಸಿನಿಮಾಗಳಲ್ಲಿ ನಟಿಸುವ ಅವಕಾಶವನ್ನ ಪಡೆದರು. ಇವರು ಮೊದಲು ಸ್ತ್ರೀರತ್ನ ಎಂಬ ಸಿನಿಮಾದಲ್ಲಿ ನಟಿಸಿದ್ದು, ನಂತರ ಅನೇಕ ಸಿನಿಮಾಗಳಲ್ಲಿ ನಟನಾಗಿ, ಪೋಷಕ ನಟರಾಗಿ ಅಭಿನಯಿಸಿದ್ದಾರೆ. ಇವರು ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸುಮಾರು 98 ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ದೇವರಾಜ್. ಡೈನಾಮಿಕ್ ಹೀರೋ ದೇವರಾಜ್ ಅವರು ಕನ್ನಡದಲ್ಲಿ ವಿಶೇಷ ನಾಯಕ ನಟರಾಗಿದ್ದು, ಇವರು ಒಂದು ಕಾಲದಲ್ಲಿ ವಿಲನ್ ರೋಲ್ಗಳ ಮೂಲಕ ಸದ್ದು ಮಾಡಿದ್ದು, ನಂತರ ಹೀರೋ ಆಗಿಯೂ ನಟಿಸಿ ಜನಪ್ರಿಯತೆ ಗಳಿಸಿದ್ದಾರೆ. ಇವರ ಇಷ್ಟು ವರ್ಷಗಳ ಸಿನಿ ಪಯಣದಲ್ಲಿ ದೇವರಾಜ್ ಅವರು ಎಲ್ಲ ರೀತಿಯ ಪಾತ್ರಗಳನ್ನು ನಿರ್ವಹಿಸಿದ್ದು, ಪ್ರಮುಖವಾಗಿ ಪೊಲೀಸ್ ಪಾತ್ರದಲ್ಲಿ ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರಿಗೆ ಪೊಲೀಸ್ ಪಾತ್ರಗಳು ನಿಜಕ್ಕೂ ಚೆನ್ನಾಗಿ ಸೂಟ್ ಆಗುತ್ತವೆ. ಈಗಲೂ ಸಪೋರ್ಟಿಂಗ್ ಪಾತ್ರಗಳ ಮೂಲಕ ರಂಜಿಸುತ್ತಿರುವ ದೇವರಾಜ್ ಅವರು ತಂದೆ ಪಾತ್ರದಲ್ಲಿ, ಅಜ್ಜನ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ದೇವರಾಜ್ ಅವರು ಪ್ರತಿಷ್ಠಿತ HMT watch ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ನಿರ್ವಹಿಸಿದ್ದು, ಸುಮಾರು 9 ವರ್ಷಗಳ ಕಾಲ ಕೆಲಸವನ್ನ ನಿರ್ವಹಿಸಿದ್ದು, ನಂತರ ಹಿರಿಯ ಸಹೋದ್ಯೋಗಿ ಒಬ್ಬರ ಸಜೆಷನ್ ಮೇರೆಗೆ ನಾಟಕ ಕಂಪನಿ ಸೇರಿ ನಂತರ ಸಿನಿಮಾ ಇಂಡಸ್ಟ್ರಿಗೆ ಪರಿಚಿತರಾದರು. ಕರಿಬಸವಯ್ಯ. ಉಂಡು ಹೋದ ಕೊಂಡು ಹೋದ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಪರಿಚಿತರಾದ ಕರಿಬಸವಯ್ಯ ಅವರು ಬಾಲ್ಯದಿಂದಲೇ ಕಂಸಾಳೆ, ಡೊಳ್ಳು ಕುಣಿತ, ಹರಿಕತೆಯಂತಹ ಕಲಾ ಪ್ರಕಾರಗಳನ್ನ ಕಲಿತಿದ್ದರು. ಇವರು ಕಾಮಿಡಿ ಪಾತ್ರಗಳ ಮೂಲಕ ಹೆಚ್ಚು ಫೇಮ್ ಗಳಿಸಿದ್ದು, ಇವರ ಮತ್ತು ಉಮಾಶ್ರೀ ಅವರ ಜೋಡಿ ಆಗ ಒಳ್ಳೆಯ ಪ್ರಸಿದ್ಧಿಯನ್ನ ಪಡೆದಿತ್ತು. ಇವರು ಅಭಿನಯಿಸಿರುವ ಜನುಮದ ಜೋಡಿ ಸಿನಿಮಾದ ಪಾತ್ರ ಇವರ ಸಿನಿಮಾ ಕೆರಿಯರ್ಗೆ ಮತ್ತೊಂದು ಮೈಲಿಗಲ್ಲಾಯಿತು. ಇವರು ಸಪೋರ್ಟಿಂಗ್ ರೋಲ್, ಕಾಮಿಡಿ ರೋಲ್ ಸೇರಿದಂತೆ ಸುಮಾರು 120ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ಸಿನಿಮಾ ಇಂಡಸ್ಟ್ರಿಗೆ ಬರುವ ಮುನ್ನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಲ್ಯಾಬ್ ಅಸಿಸ್ಟೆಂಟ್ ಆಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದರು.
ನಾಸರ್. ಬಾಹುಬಲಿ ಸಿನಿಮಾದ ಮೂಲಕ ಮತ್ತಷ್ಟು ಫೇಮ್ ಗಳಿಸಿರುವ ನಾಸರ್ ಅವರು ಬಾಹುಬಲಿ ಸಿನಿಮಾದ ಮೂಲಕ ವರ್ಲ್ಡ್ ವೈಡ್ ಪ್ರಖ್ಯಾತಿ ಗಳಿಸಿದ್ದರು. ಇವರು ಆಕ್ಟರ್, ಡೈರೆಕ್ಟರ್, ಡಬ್ಬಿಂಗ್ ಆರ್ಟಿಸ್ಟ್ ಆಗಿಯೂ ಗುರುತಿಸಿಕೊಂಡಿದ್ದು ಸುಮಾರು 550ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ಕನ್ನಡದಲ್ಲೂ ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು ಬಿಂದಾಸ್, ಬಚ್ಚನ್, ಒಲವೇ ಮಂದಾರ ಸಿನಿಮಾಗಳು ಇವರಿಗೆ ಕನ್ನಡದಲ್ಲಿ ಹೆಸರು ತಂದುಕೊಟ್ಟಂತಹ ಸಿನಿಮಾಗಳು. ಇವರು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡುವ ಮೊದಲು ಇಂಡಿಯನ್ ಏರ್ಫೋರ್ಸ್ನಲ್ಲಿ ಕೆಲಸವನ್ನ ನಿರ್ವಹಿಸುತ್ತಿದ್ದರು. Bank janardan. Bank janardan ಅವರು ಊರಿಗೆ ಉಪಕಾರಿ ಎಂಬ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು, ಇವರು ಕಾಮಿಡಿ ರೋಲ್ಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದು ಸುಮಾರು 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರ ನಟನೆಯ ಸಿನಿಮಾಗಳಲ್ಲಿ ತರ್ಲೆ ನನ್ ಮಗ, ಚೆಲುವ, ರಂಗ SSLC ಸಿನಿಮಾಗಳು ಇವರಿಗೆ ಹೆಚ್ಚು ಫೇಮ್ ತಂದುಕೊಟ್ಟಿದ್ದು, ಜನಾರ್ದನ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಬರುವ ಮುನ್ನ ಸ್ಥಳೀಯ ರಂಗ ನಾಟಕಗಳಲ್ಲಿ ಅಭಿನಯಿಸುತ್ತಿದ್ದರು. ಒಮ್ಮೆ ಇವರ ರಂಗ ಪ್ರದರ್ಶನವನ್ನ ವೀಕ್ಷಿಸಿದ ಹಿರಿಯ ನಟ ಧೀರೇಂದ್ರ ಗೋಪಾಲ್ ಅವರು ಜನಾರ್ದನ್ ಅವರಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ವೃತ್ತಿ ಜೀವನವನ್ನು ಮುಂದುವರಿಸಲು ಸೂಚಿಸಿದರು. ಈ ಮೂಲಕ ಸಿನಿಮಾ ಲೋಕಕ್ಕೆ ಪಾದಾರ್ಪಣೆ ಮಾಡಿದ ಜನಾರ್ದನ್ ಅವರು ರಂಗ ಪ್ರವೇಶಕ್ಕೂ ಮುನ್ನ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಹೆಲ್ಪರ್ ಆಗಿ ಕೆಲಸವನ್ನ ನಿರ್ವಹಿಸುತ್ತಿದ್ದು, ಆಗ ಅವರು 50 ರೂಪಾಯಿ ಸಂಬಳವನ್ನ ಪಡೆಯುತ್ತಿದ್ದರು. b C patil. B C Patil ಅಂದ್ರೆ ನೆನಪಾಗುವುದು ಕೌರವ ಸಿನಿಮಾ. ಕನ್ನಡ ಇಂಡಸ್ಟ್ರಿ ಕಂಡಂತಹ ಅದ್ಭುತ ನಟ b C patil ಅವರು ಒಂದೊಂದು ಸಿನಿಮಾದಲ್ಲೂ ವಿಭಿನ್ನ ಪಾತ್ರಗಳ ಮೂಲಕ ಜನಪ್ರಿಯತೆ ಗಳಿಸಿದ್ದಾರೆ. ಇವರು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರೊಂದಿಗೆ ನಿಷ್ಕರ್ಷ ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ದು, ಇವರು ಅಭಿನಯಿಸಿರುವ ಪ್ರೇಮಾಚಾರಿ, ಕೌರವ, ಚೆಲುವಿ ಸಿನಿಮಾಗಳು ಇವರ ಸಿನಿ ಕೆರಿಯರ್ಗೆ ದೊಡ್ಡ ಬ್ರೇಕ್ ತಂದುಕೊಟ್ಟಂತಹ ಸಿನಿಮಾಗಳು. ಇವರು ನಟರಾಗಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಗುರುತಿಸಿಕೊಂಡಿದ್ದು, ನಟರಾಗಿ 25ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ಸಿನಿಮಾ ಇಂಡಸ್ಟ್ರಿಗೆ ಬರುವ ಮುನ್ನ 1979ರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಬಳ್ಳಾರಿ, ದಾವಣಗೆರೆ ಇನ್ನಿತರ ನಗರಗಳಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದು, ಇನ್ಸ್ಪೆಕ್ಟರ್ ಆಗಿ ಪ್ರಮೋಟ್ ಆದ ಮೇಲೆ b C patil ಅವರು ಬೆಂಗಳೂರು ಸೇರಿದಂತೆ ಬೆಂಗಳೂರಿನ ಇತರ ಪೊಲೀಸ್ ಸ್ಟೇಷನ್ಗಳಲ್ಲಿ ಸೇವೆ ಸಲ್ಲಿಸಿದ್ದು, 1979ರಿಂದ 2003ರವರೆಗೂ ಸುಮಾರು 24 ವರ್ಷಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದು, ನಂತರ ಸ್ವಯಂ ನಿವೃತ್ತಿ ಪಡೆದು ಸಿನಿಮಾ ಇಂಡಸ್ಟ್ರಿಯತ್ತ ಗಮನ ಹರಿಸಿದರು. k shivaram. ಬಾನಲ್ಲೇ ಮಧುಚಂದ್ರಕ್ಕೆ ಸಿನಿಮಾದ ಮೂಲಕ ಸಿನಿಪಯಣ ಆರಂಭಿಸಿದ ಶಿವರಾಮ್ ಅವರಿಗೆ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೆಲೆಯೂರಲು ಒಳ್ಳೆಯ ಅವಕಾಶವನ್ನ ಕಲ್ಪಿಸಿತ್ತು. ಈ ಸಿನಿಮಾದ ಮೂಲಕ ಒಳ್ಳೆಯ ಫೇಮ್ ಗಳಿಸಿದ್ದ ಶಿವರಾಮ್ ಅವರು ಕನ್ನಡದಲ್ಲಿ ಕೇವಲ ಹತ್ತೇ ಹತ್ತು ಸಿನಿಮಾಗಳಲ್ಲಿ ನಟಿಸಿದ್ದರೂ ಈ ನಟನನ್ನ ಕನ್ನಡಿಗರು ಎಂದಿಗೂ ಮರೆತಿಲ್ಲ. ಇವರು 1985ರಲ್ಲಿ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಸೆಲೆಕ್ಟ್ ಆಗುತ್ತಾರೆ. ನಂತರ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಆಗಿಯೂ ಅಪಾಯಿಂಟ್ ಆಗಿದ್ದು, ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಪಡೆಯುತ್ತಿದ್ದಂತ ಸಂದರ್ಭದಲ್ಲಿ ಇವರು UPSC exam ಅನ್ನ ಕ್ಲಿಯರ್ ಮಾಡಿ IAS officer ಆಗಿ ಸೆಲೆಕ್ಟ್ ಆಗುತ್ತಾರೆ. ಇವರು UPSC exam ಅನ್ನ ಕನ್ನಡದಲ್ಲಿ ಬರೆದಿದ್ದು, ಈ ಮೂಲಕ ಕನ್ನಡದಲ್ಲಿ ಈ ಎಕ್ಸಾಮ್ ಅನ್ನ ಬರೆದು ಫಸ್ಟ್ ಅಟೆಂಪ್ಟ್ ನಲ್ಲೇ ಪಾಸ್ ಆದ ಮೊದಲಿಗರು ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಇವರು ರಿಟೈರ್ಮೆಂಟ್ ಆಗುವವರೆಗೂ ಬೆಂಗಳೂರು ರೀಜನಲ್ ಕಮಿಷನರ್ ಆಗಿ ಸೇವೆ ಸಲ್ಲಿಸಿದ್ದು, 2013ರಲ್ಲಿ ರಿಟೈರ್ಮೆಂಟ್ ಆದ ಮೇಲೆ ಪೊಲಿಟಿಕ್ಸ್ ಕಡೆ ಗಮನ ಹರಿಸಿದರು.
Rajinikanth ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೂಪರ್ ಸ್ಟಾರ್ ಎಂಬ ಬಿರುದು ಪಡೆದು ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಪಾರ ಅಭಿಮಾನಿ ಬಳಗವನ್ನ ಹೊಂದಿರುವ ನಟ Rajinikanth ಅವರು ಕನ್ನಡದವರಾಗಿದ್ದರೂ ಇವರು ಹೆಚ್ಚಾಗಿ ತೆಲುಗು, ತಮಿಳು ಭಾಷೆಗಳಲ್ಲಿ ನಟಿಸಿದ್ದಾರೆ. ಕನ್ನಡದಲ್ಲೂ ಕೆಲವೇ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸಿರುವ ಇವರು ಸಿನಿಮಾ ಇಂಡಸ್ಟ್ರಿಗೆ ಬರುವ ಮುನ್ನ ಬಸ್ ಕಂಡಕ್ಟರ್ ಆಗಿ ಕೆಲಸವನ್ನು ನಿರ್ವಹಿಸಿದ್ದು, ಸಾಮಾನ್ಯ ಬಸ್ ಕಂಡಕ್ಟರ್ ಆಗಿದ್ದ ಶಿವಾಜಿರಾವ್ ಗಾಯಕ್ವಾಡ್ ಇಂದು ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ Rajinikanth ಆಗಿ ಫೇಮ್ ಗಳಿಸಿದ್ದಾರೆ. ದತ್ತಣ್ಣ ಆಸ್ಫೋಟ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ದತ್ತಣ್ಣ ಅವರು 3 ದಶಕಗಳ ವೃತ್ತಿ ಜೀವನದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸುವ ಮೂಲಕ ಹೆಸರುವಾಸಿಯಾಗಿದ್ದಾರೆ. ಇವರ ಅಭಿನಯದ ಧರ್ಮ, ಮೌನಿ, ತೋತಾಪುರಿ, ಪರಮಾತ್ಮ, ನೀರ್ದೋಸೆ, ರಾಜಕುಮಾರ ಸಿನಿಮಾಗಳು ಇವರಿಗೆ ಮತ್ತಷ್ಟು ಹೆಸರು ತಂದುಕೊಟ್ಟಿದ್ದವು. ಇವರು ಇಂಡಿಯನ್ ಏರ್ಫೋರ್ಸ್ನಲ್ಲಿ 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು ವಿಂಗ್ ಕಮಾಂಡರ್ ಆಗಿಯೂ ಕೆಲಸ ನಿರ್ವಹಿಸಿದ್ದಾರೆ. ಐಎಎಫ್ನಲ್ಲಿ ರಿಟೈರ್ಮೆಂಟ್ ಆದಾಗ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HALನ ಮ್ಯಾನೇಜ್ಮೆಂಟ್ ಅಕಾಡೆಮಿಯ ಸ್ಟಾಫ್ ಟ್ರೈನಿಂಗ್ ಕಾಲೇಜಿನಲ್ಲಿ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಮತ್ತು ಪ್ರಿನ್ಸಿಪಲ್ ಆಗಿಯೂ ಸೇವೆ ಸಲ್ಲಿಸಿದ್ದಾರೆ. ಒಟ್ಟಾರೆ ಇಂಡಸ್ಟ್ರಿಗೆ ಬರುವ ಮುನ್ನ ಸರ್ಕಾರಿ ನೌಕರರಾಗಿ ಸುಮಾರು ವರ್ಷಗಳ. ಇದಿಷ್ಟು ಕೈತುಂಬ ಸಂಬಳ ಬರುವ ಗೌರ್ಮೆಂಟ್ ಜಾಬ್ ಅನ್ನ ಬಿಟ್ಟು ಇಂಡಸ್ಟ್ರಿಗೆ ಬಂದ ನಟರು ಯಾರು ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ LIKE ಮಾಡಿ, COMMENT ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.